ಆಕಾಶವಾಣಿ ಆರೋಗ್ಯ ಸಂಚಿಕೆ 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 ಇವತ್ತಿನ ಕಾರ್ಯಕ್ರಮದಲ್ಲಿ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳು ಈ ಕುರಿತು Kalaburagi ಯ ಎಸ್ ನಿಜಲಿಂಗಪ್ಪ ಡೆಂಟಲ್ ಕಾಲೇಜ್ನ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ರಿ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾದ ಡಾ ಸುವರ್ಣ ವಿ ಬಿರಾದರ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ತಂಬಾಕು ಸೇವನೆಯ ದುಷ್ಪರಿಣಾಮದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನವನ್ನಾಗಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಆಚರಣೆ ಮಾಡ್ತಾರೆ. ಈ ಆಚರಣೆಯ ಉದ್ದೇಶ ಏನು? ಈ ವರ್ಷದ ಧ್ಯೇಯವಾಕ್ಯ ಏನು? ತಂಬಾಕು ಸೇವನೆಯಿಂದ ಏನೆಲ್ಲ ದುಷ್ಪರಿಣಾಮಗಳು ಸಮಾಜದ ಮೇಲೆ, ವ್ಯಕ್ತಿಗಳ ಮೇಲೆ ಉಂಟಾಗುತ್ತೆ ಅಂತ ಸಮಗ್ರವಾಗಿ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಈ ವಿಷಯವಾಗಿ ನಿಮ್ಮೆಲ್ಲರಿಗೂ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ Kalaburagi ಯ ಎಸ್ ನಿಜಲಿಂಗಪ್ಪ ಡೆಂಟಲ್ ಕಾಲೇಜಿನ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ರಿ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಸುವರ್ಣ ವಿ ಬಿರಾದಾರ್ ಅವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಆರಂಭದಲ್ಲಿ ಹೇಳಿ, ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನ ಅಂತ ಆಚರಣೆ ಮಾಡ್ತೇವೆ. ಈ ಆಚರಣೆಯ ಉದ್ದೇಶ ಏನು ಮತ್ತು ಇದರ ಹಿನ್ನೆಲೆ ಏನು ಮೇಡಮ್?
ವಿಶ್ವ ತಂಬಾಕು ರಹಿತ ದಿನ ಮೇ ಮೂವತ್ತೊಂದರಂದು ಪ್ರತಿ ವರ್ಷ ವಿಶ್ವ ಆರೋಗ್ಯ ಸಂಸ್ಥೆಯವರು ಆಚರಿಸುತ್ತಾರೆ. ಇದಕ್ಕೆ ಮೂಲ ಕಾರಣವೇನೆಂದರೆ ಜನರಿಗೆ ಟೊಬ್ಯಾಕೊ ಯೂಸ್ ಮಾಡುವುದರಿಂದ ಆಗುವ ಎಡ್ವರ್ಸ್ ಎಫೆಕ್ಟ್ಸ್, ಹೆಲ್ತ್ ಮೇಲೆ ಏನೇನು ಎಡ್ವರ್ಸ್ ಎಫೆಕ್ಟ್ ಆಗುತ್ತೆ ಅದ್ರ ಬಗ್ಗೆ ಜಾಗೃತಿ ವಹಿಸೋ ಸಲುವಾಗಿ, ಮತ್ತೆ ಅದು ಬಿಟ್ಟರೆ ಬೆನಿಫಿಟ್ಸ್ ಏನಿದೆ ಹೆಲ್ತ್ ಮೇಲೆ ಅನ್ನೋದು ಗೊತ್ತಾಗೋ ಸಲುವಾಗಿ ಮಾಡ್ತಾರೆ. ಪ್ರತಿ ವರ್ಷ ಒಂದೊಂದು ಥೀಮ್ ಅಂತ ಕೊಡ್ತಾರೆ. ಅದ್ರ ಬಗ್ಗೆ ಒನ್ ಇಯರ್ ಅದ್ರ ಬಗ್ಗೆ ಕ್ಯಾಂಪೇನ್ ಮಾಡ್ತಾರೆ. ಈ ವರ್ಷ ಕೊಟ್ಟಿರೋ ಥೀಮ್ ಏನಂದ್ರೆ unmasking the appeal, exposing the industry tactics on tobacco and nicotine products.
ಈ ಈ ಥೀಮ್ ಯಾಕೆ ಇಟ್ಕೊಂಡ್ರು ಮೇಡಮ್ ಈ ವರ್ಷ? ಏನ್ ಮಹತ್ವ ಇದ್ರದ್ದು?
ಇದು ಅಂದ್ರೆ because at present social media ಜಾಸ್ತಿ ಯೂಸ್ ಆಗ್ತಾ ಇದೆ. ಈ ನಿಕೋಟಿನ್ ಇಂಡಸ್ಟ್ರಿ ಅವರು ಆ ಮೀಡಿಯಾನ ಯೂಸ್ ಮಾಡಿ ತಮ್ಮ ಪ್ರಾಡಕ್ಟ್ಸ್ ಅನ್ನು ಹೆಂಗ್ ಸೇಲ್ ಮಾಡಬಹುದು, ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಏನು, ಯಾವ ರೀತಿಯಾಗಿ ತಮ್ಮದು ಪಬ್ಲಿಕ್ಕಿಗೆ ಅವ್ರ ನಂಬರ್ ಆಫ್ ಯೂಸರ್ಸ್ ಇನ್ಕ್ರೀಸ್ ಹೆಂಗ್ ಮಾಡಬಹುದು, ಆ ಉದ್ದೇಶದಿಂದ ಅವ್ರು ಈ ಸೋಷಿಯಲ್ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇದ್ದಾರೆ ಮತ್ತೆ ಡಿಫ್ರೆಂಟ್ ಟ್ಯಾಕ್ಟಿಕ್ಸ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಪಬ್ಲಿಕ್ ಮೇಲೆ ಆಗುವ ಹೆಲ್ತ್ ಎಫೆಕ್ಟ್ಸ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಅವ್ರದ್ದು ಏನೇನು ಯೂಸ್ ಮಾಡ್ತಾ ಇದ್ದಾರೆ ಟ್ಯಾಕ್ಟಿಕ್ಸ್ ಅಥವಾ ಸ್ಟ್ರಾಟಜೀಸ್, ಅದನ್ನು ನಾವು ಏನಂತಾರೆ ಬ್ರೇಕ್ ಮಾಡಬೇಕು ಅಂತ ಆ ಉದ್ದೇಶದಿಂದ ಈ ಥೀಮ್ ಅಂತ ಕೊಟ್ಟಿದ್ದಾರೆ.
ಈಗ ನಾವು ತಂಬಾಕು ಅಂತ ಮಾತಾಡೋದಾದ್ರೆ ಈ ತಂಬಾಕುಗಳಲ್ಲಿ ಎಷ್ಟು ಪ್ರಕಾರಗಳಿದೆ ಮೇಡಮ್? ಅಂದ್ರೆ ಕನ್ಸಂಪ್ಷನ್ಗೆ ಯಾವೆಲ್ಲ ಪ್ರಕಾರಗಳಿದೆ?
ಇದರಲ್ಲಿ ನಾಲ್ಕು ಪ್ರಕಾರ ಇದೆ. ಒಂದು ಸ್ಮೋಕಿಂಗ್ ಫಾರ್ಮ್ ಅಂತಾರೆ, ಎರಡನೇದು smokeless form, third e cigarettes ಅಂತ ಬರುತ್ತೆ, ಫೋರ್ತ್ ಹೀಟೆಡ್ ಟೊಬ್ಯಾಕೊ ಪ್ರಾಡಕ್ಟ್ಸ್.
ಈ ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ.
ಇದರಲ್ಲಿ ಉದಾಹರಣೆ ಸಮೇತ ಸ್ವಲ್ಪ ವಿವರಣೆ ಕೊಡ್ತೀರಾ ಮೇಡಮ್? ಈಗ ಸ್ಮೋಕಿಂಗ್ ಫಾರ್ಮ್ ಅಲ್ಲಿ ಯಾವ್ದಿರುತ್ತೆ?
ಸ್ಮೋಕಿಂಗ್ ಫಾರ್ಮಲ್ಲಿ ಅಂದ್ರೆ ಸಿಗರೇಟ್ಸ್ ಬರುತ್ತೆ, ಬೀಡೀಸ್ ಬರುತ್ತೆ. ಸ್ಮೋಕ್ಲೆಸ್ ಅಲ್ಲಿ ಗುಟ್ಕಾ, ಪಾನ್ ಮಸಾಲ, ಈ ಬಿಟಲ್ ನಟ್ ವಿತ್ ಕ್ವಿಡ್ ಅಂತ ಬರುತ್ತೆ. ಇದೆಲ್ಲ ಈ ಸಿಗರೇಟ್ಸು ಎಲೆಕ್ಟ್ರಿಕ್ ಇದು ಸಿಗರೇಟ್ಸು. ಈ ಹೀಟೆಡ್ ಟೊಬ್ಯಾಕೊ ಪ್ರಾಡಕ್ಟ್ಸ್ ಅಲ್ಲಿ ಅದು ಒಂದು ಡಿವೈಸ್ ಟೈಪ್ ಇರುತ್ತೆ. ಅದರಲ್ಲಿ ಅದು ಸ್ವಲ್ಪ ಹೀಟ್ ಮಾಡಿ ಯೂಸ್ ಮಾಡ್ತಾರೆ, ಅದು ಹಿಂಗ್ ವಾಸನೆ ತಗೊಳ್ತಾರೆ. ಅದು ನಮ್ಮ ಇದ್ರಲ್ಲಿಲ್ಲ, ಬೇರೆ ಕಂಟ್ರೀಸ್ ಅಲ್ಲಿ ಯೂಸ್ ಮಾಡ್ತಾರೆ ಸರ್.
ಈಗ ಸಾಮಾನ್ಯವಾಗಿ ತಂಬಾಕು ಕನ್ಸಂಪ್ಷನ್ ಮಾಡೋದ್ರಿಂದ ಆ, ನಮಗೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ ಮೇಡಮ್, ಬೇರೆ ಬೇರೆ ಆ, ವಯೋವರ್ಗದವರಿಗೆ?
ಅದು ಹೆಂಗಂದ್ರೆ ಏಜ್ ರಿಲೇಟೆಡ್ ಅಂದ್ರೆ ಕ್ರಾನಿಕ್ ಯೂಸ್ ಮಾಡಿದ್ರೆ twenty to twenty five years, thirty years chronic ಆಗಿ ಯೂಸ್ ಮಾಡಿದ್ರೆ ಓರಲ್ ಕ್ಯಾನ್ಸರ್ ಆಗುತ್ತೆ. ಅದಕ್ಕಿಂತ ಮುಂಚೆ ಆಮ್, ಆಗೋ ಕಂಡೀಷನ್ಸ್ ಏನಂದ್ರೆ ಈ ಲಿಕೋಪ್ಲೇಕಿಯಾ, ಎರಿಥ್ರೋಪ್ಲೇಕಿಯಾ ಅಂತ ಆಗುತ್ತೆ. ಇದಕ್ಕೆ ನಾವು ಪ್ರೀ ಮ್ಯಾಲಿಗ್ನೆಂಟ್ ಲೀಷನ್ಸ್ ಅಂತ ಅಂತೀವಿ. ಇಲ್ಲಿ ನಾವು ಕಂಟ್ರೋಲ್ ಮಾಡಿದ್ರೆ, ಪ್ರಿವೆಂಟ್ ಮಾಡಿದ್ರೆ ಓರಲ್ ಕ್ಯಾನ್ಸರ್ ಡೆವಲಪ್ ಆಗೋದನ್ನು ನಿಲ್ಲಿಸಬಹುದು. ಸೆಕೆಂಡು ಸ್ಮೋಕಿಂಗ್ ಹ್ಯಾಬಿಟ್ ಇರುತ್ತೆ. ಇದು ಲಾಂಗ್ ಟೈಮ್ ಯೂಸ್ ಮಾಡಿದ್ರೆ, chronic use, suppose five to ten years, twenty years use ಮಾಡಿದ್ರೆ ಸ್ಮೋಕರ್ಸ್ ಪ್ಯಾಲೆಟ್ ಅಂತ ಆಗುತ್ತೆ, ಸಿವಿಯರ್ ಕಂಡೀಷನ್ ಇರುತ್ತೆ. ಸೊ ಆದ್ರೆ ಆ- ಇದೆಲ್ಲ ಕಂಡೀಷನ್ಸ್. ಇದಾದ್ಮೇಲೆ gingival problems, gum problems, periodontal problems, ಮತ್ತೆ ಹಲ್ಲು ಲೂಸ್ ಆಗೋದು, ಬಹಳಷ್ಟು ಓರಲ್ ಕಂಡೀಷನ್ಸ್ ಡೆವಲಪ್ ಆಗ್ತಾ ಹೋಗುತ್ತೆ.
ಇದು ಓರಲ್ ಕಂಡೀಷನ್ಗೆ ಆಗುವಂತ ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ. ಓರಲ್ ಬಿಟ್ಟು ಬೇರೆ ದೇಹದ ಭಾಗಗಳಿಗೂ ಇದು ಸಮಸ್ಯೆ ಉಂಟಾಗುತ್ತಲ್ಲ ಮೇಡಮ್?
ಆಗುತ್ತೆ ಸರ್, ಆಗುತ್ತೆ. ಇದು ಎಲ್ಲ ಸಿಸ್ಟಮ್ಸ್ಗೆ ಎಫೆಕ್ಟ್ ಆಗುತ್ತೆ. Nervous system, cardiac system, lungs, ಎಲ್ಲ ಸಿಸ್ಟಮ್ಗೆ ಎಫೆಕ್ಟ್ ಆಗುತ್ತೆ ಸರ್.
ನಾವು ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ ಈ ಆಕ್ಟಿವ್ ಸ್ಮೋಕಿಂಗ್, ಪ್ಯಾಸಿವ್ ಸ್ಮೋಕಿಂಗ್ ಅಂತ. ಪ್ಯಾಸಿವ್ ಸ್ಮೋಕಿಂಗ್ ಅನ್ನೋದು ಆಕ್ಟಿವ್ ಸ್ಮೋಕಿಂಗ್ ಅಂತ ತುಂಬಾ ಡೇಂಜರಸ್ ಅಂತ ಹೇಳ್ತಾರೆ. ಈ ಆಕ್ಟಿವ್ ಸ್ಮೋಕಿಂಗ್ ಅಂದ್ರೆ ಏನು, ಪ್ಯಾಸಿವ್ ಸ್ಮೋಕಿಂಗ್ ಅಂದ್ರೆ ಏನು, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಮೇಡಮ್.
ಸೊ ಪ್ಯಾಸಿವ್ ಸ್ಮೋಕಿಂಗ್ ಅಥವಾ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತ ಅಂತಾರೆ. ಇವಾಗ ಒಬ್ರು ಸ್ಮೋಕಿಂಗ್ ಮಾಡ್ತಾ ಇರ್ತಾರೆ, ಅವರು ಪಕ್ಕದಲ್ಲಿ ಬಹಳ ಸಮೀಪ ಯಾರಾದ್ರೂ ಇದ್ರೆ ಸ್ಮೋಕ್ ಮಾಡೋದ್ರಲ್ಲಿ ಅದು ಏನ್ ನಾವು ಸ್ಮೆಲ್ ತಗೊಳ್ತೀವಲ್ಲ, ಅದ್ರಲ್ಲಿರೋ ಇಂಗ್ರೀಡಿಯೆಂಟ್ಸು ಬಹಳ ಡೇಂಜರ್, ಅವ್ರಿಗೆ ಬಹಳ ಎಫೆಕ್ಟ್ ಆಗುತ್ತೆ ಹೆಲ್ತ್ ಮೇಲೆ. ಡೈರೆಕ್ಟ್ ಇವ್ರು ಯೂಸ್ ಮಾಡೋರಿಗೂ ಆಗುತ್ತೆ, ಬಟ್ ಅದಕ್ಕಿಂತ ಸೆಕೆಂಡ್ ಹ್ಯಾಂಡ್ ಯೂಸರ್ಸ್ ಅವ್ರು ಆಜು ಬಾಜು ಯಾರು ಇರ್ತಾರಲ್ಲ ಅವ್ರಿಗೆ ಜಾಸ್ತಿ ಹೆಲ್ತ್ ಎಫೆಕ್ಟ್ಸ್ ಎಫೆಕ್ಟ್ ಆಗುತ್ತೆ ಹೆಲ್ತ್ ಮೇಲೆ. ಸೊ ಇದು ಬಹಳ ಡೇಂಜರ್. ಫಸ್ಟ್ ಆಕ್ಟಿವ್ಗಿಂತ ಪ್ಯಾಸಿವ್ ತುಂಬಾ ಡೇಂಜರಸ್.
ಈಗ ತಂಬಾಕು ಸೇವನೆ ಜಗತ್ತಿನಾದ್ಯಂತ ಅಥವಾ ಭಾರತದಾದ್ಯಂತ ಎಷ್ಟು ಜನರನ್ನ ಕಾಡ್ತಾ ಇದೆ ಮೇಡಮ್?
ಇದು ಓವರ್ ಆಲ್ ನೋಡಿದ್ರೆ ಸರ್, ವರ್ಲ್ಡ್ ವೈಡ್ ನೋಡಿದ್ರೆ twenty eight percent people are being affected. ಅದು ಬಿಟ್ಟು ಅದರಲ್ಲಿ ನಾವು ಡಿಫ್ರೆಂಟ್ ಮೇಲ್ಸ್ ಫಿಮೇಲ್ಸ್ ನೋಡಿದ್ರೆ ಸ್ಮೋಕರ್ಸ್ ಅಲ್ಲಿ ಜಾಸ್ತಿ ಇದೆ compare to the smokeless form of tobacco users. ಮತ್ತೆ ಮೇಲ್ಸ್ ಫಿಮೇಲ್ಸ್ ಅಲ್ಲಿ ವೇರಿಯೇಷನ್ ಇದೆ.
So age wise, gender wise change ಇದೆ ಸೊ ಪ್ರಿವಲೆನ್ಸ್ ಆಫ್ ಕೇಸಸ್.
ಈಗ ಸಾಮಾನ್ಯವಾಗಿ ಈ ಒಂದು ಅಡಿಕ್ಷನ್ಗೆ ಯಾಕೆ ಜನರು ತುತ್ತಾಗ್ತಾರೆ ಅಂತ ಅನ್ಸುತ್ತೆ ಮೇಡಮ್?
Because ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ನಿಕೋಟಿನ್ ಅಂತ ಇರುತ್ತೆ. It's an alkaloid. ಅದು ಹಿಂಗೆ ಎಡಿಕ್ಷನ್ ಇದು ಆಗುತ್ತಂದ್ರೆ ಬ್ರೈನ್ ಮೇಲೆ ಎಫೆಕ್ಟ್ ಆಗಿ ಅಲ್ಲಿ ಒಂದು ಪದಾರ್ಥ ಇದೆ ಡೋಪಮೈನ್ಸ್ ಅಂತ, ಅದು ರಿಲೀಸ್ ಆದ್ಮೇಲೆ ಅದರಿಂದ ಬಾಡಿ ಮೇಲೆ ಎಫೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಡಿಕ್ಷನ್ ಅದು ಒಂದ್ಸಲ ಯೂಸ್ ಮಾಡಿದ್ರೆ ಇನ್ನೊಂದ್ಸಲ ಮಾಡಬೇಕು, ಇನ್ನೊಂದ್ಸಲ ಮಾಡಬೇಕು. ಇದು ಟೊಬ್ಯಾಕೊ ಡಿಪೆಂಡೆನ್ಸಿನ ಜಾಸ್ತಿ ಮಾಡ್ತಾನೆ ಹೋಗುತ್ತೆ ಸರ್. ಅದು ಮೇನ್ ಫಂಕ್ಷನ್ ಏನಂದ್ರೆ ಎಡಿಕ್ಷನ್. ನಿಕೋಟಿನ್ನ ಮೇನ್ ಫಂಕ್ಷನ್ ಏನಂದ್ರೆ ಅದು ಇಷ್ಟು ಎಡಿಕ್ಟಿವ್ ಇದೆ. ಬೇರೆ ಬಹಳಷ್ಟು ಇಂಗ್ರೀಡಿಯೆಂಟ್ಸ್ ಇದೆ ಟೊಬ್ಯಾಕೋನಲ್ಲಿ, but nicotine is the significant factor ಬಹಳ ಜಾಸ್ತಿಯಾಗಿ. ಅದರಿಂದನೇ ಎಲ್ಲರೂ ಯೂಸ್ ಮಾಡ್ತಾ ಎಡಿಕ್ಟ್ ಆಗ್ತಾ ಹೋಗ್ತಾರೆ. ಅದ್ರ ಜೊತೆ ಮತ್ತೆ ಬೇರೆ ಎಡಿಟಿವ್ಸ್, ಫ್ಲೇವರಿಂಗ್ ಏಜೆಂಟ್ಸ್ ಅದು ಹಾಕ್ತಾರಲ್ಲ, ಅದರಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಸರ್.
ಈಗ ಅಡಿಕ್ಷನ್ ಬಗ್ಗೆ ಮಾತಾಡಿದ್ವಿ ಮೇಡಮ್. ಈಗ ಡಿ ಅಡಿಕ್ಷನ್ ಪ್ರೊಸೀಜರ್ ಇದೆಯಾ? ಯಾವ ರೀತಿ ಅಂದ್ರೆ ಆ, ತಂಬಾಕು ಸೇವನೆ ತುತ್ತಾದವರಿಗೆ ಅದರಿಂದ ಹೊರತರಲಿಕ್ಕೆ ಯಾವೆಲ್ಲ ಪ್ರಕ್ರಿಯೆಗಳಿದೆ madam?
So de addiction centres ಅಂತ ಇ- ಇದೆ ಸರ್. ನಿಮ್ಮ ಆ, ಇದು ಬೆಂಗಳೂರಲ್ಲಿ ನಿಮ್ಹಾನ್ಸ್ ಅಲ್ಲಿ ಒಂದು ಸೆಕ್ಷನ್ ಇದೆ, ಡಿ ಅಡಿಕ್ಷನ್
Kalaburagi ಭಾಗದಲ್ಲಿ ಏನಾದರೂ ವ್ಯವಸ್ಥೆ ಇದೆಯಾ?
ಇದು ಕಾಲೇಜಸ್ ಅಲ್ಲಿ ಟೊಬ್ಯಾಕೊ ಸೆಸೇಷನ್ ಸೆಂಟರ್ಸ್ ಅಂತ ಇದೆ ಸರ್. ಎರಡು ಕಾಲೇಜಲ್ಲಿ ಇದೆ, ನಮ್ಮ ಕಾಲೇಜಲ್ಲೂ ಇದೆ, ಅಲ್ಬದರಲ್ಲೂ ಇದೆ. ಸೊ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಟೊಬ್ಯಾಕೊ ಯೂಸರ್ಸ್ ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಅವರಿಗೆ ಮೋಟಿವೇಟ್ ಮಾಡಕ್ಕೆ behavioural change, counselling. Tobacco cessation ಅಲ್ಲಿ ಟೂ ವೆರೈಟೀಸ್ ಅಂದ್ರೆ ಒಂದು ಬಿಹೇವಿಯರಲ್ ಚೇಂಜ್, ಸೆಕೆಂಡ್ ಒಂದು ಫಾರ್ಮಕೋಥೆರಪಿ ಅಂತ. ಬಿಹೇವಿಯರಲ್ ಚೇಂಜ್ ಅಲ್ಲಿ ಏನಂದ್ರೆ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಯಾವ ರೀತಿ ಅಂದ್ರೆ ಫಸ್ಟ್ ಅವ್ರಿಗೆ ಅಸೆಸ್ಮೆಂಟ್ ಮಾಡಿದಾಗ ಗೊತ್ತಾಗುತ್ತೆ whether the patient is interested to quit or no. ಅವ್ರು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ರೆ ಅವ್ರಿಗೆ ಮೋಟಿವೇಶನ್ ಮಾಡಿ ಇದರಿಂದ ಬೆನಿಫಿಟ್ಸ್ ಏನು, ಹೆಲ್ತ್ ಎಫೆಕ್ಟ್ಸ್ ಏನು, ಎದಕ್ ಮಾಡಬೇಕು, ಎದಕ್ ಬಿಡಬೇಕು, ಸಿಗ್ನಿಫಿಕೆನ್ಸ್ ಏನು, ಇದು ಬಿಟ್ರೆ ಏನಾಗುತ್ತೆ, ಇದ್ರೆಲ್ಲ ಬಗ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ. ಇದರಿಂದ ಆಗತ್ತೆ ಸರ್. ಕೆಲವೊಂದು ಪೇಷಂಟ್ಸ್ ನಾವು ನೋಡಿದ್ದೀವಿ, ಅವ್ರು ಬಿಡ್ತಾರೆ. It all depends on their will power. ನಮ್ದು ಏನು ಮೇನ್ ರೀಸನ್ ಅಂದ್ರೆ we have to increase the will power of the patient. ಅವ್ರ ಹತ್ರ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಮಾಡಬೇಕು, ಅವ್ರಿಗೆ ಮೋಟಿವೇಶನ್ ಜಾಸ್ತಿ ಮಾಡಬೇಕು, ಮೋಟಿವೇಶನ್ ಇಂದ ಎಂಕರೇಜ್ ಮಾಡಬೇಕು ಬಿಡಕ್ಕೆ. ಇನ್ನೊಂದು ರೀತಿ ಅಂದರೆ ಫಾರ್ಮಕೋಥೆರಪಿ. ಇದರಲ್ಲಿ ಏನಂದ್ರೆ ನಾವು nicotine replacement therapy, drugs, nicotine pouches, nicotine gums ಅಂತ ಬರುತ್ತಲ್ಲ, ಅದು ಯೂಸ್ ಮಾಡ್ತೀವಿ. ಏನಾದರೂ ಜಾಸ್ತಿ ಕಂಡೀಷನ್ಸ್ ಟ್ರೀಟ್ಮೆಂಟ್ ಬೇಕಾದರೆ ನಾವು ಬೇರೆ ಡಿಪಾರ್ಟ್ಮೆಂಟ್, ಮೆಡಿಕಲ್ ಡಿಪಾರ್ಟ್ಮೆಂಟ್ಗೆ ರೆಫರ್ ಮಾಡ್ತೀವಿ. ನಮ್ಮ ಕಡೆಯಿಂದ being public health dentist counselling ನಾವು ಮಾಡ್ತೀವಿ ಸರ್, ಅಂದರೆ ಕೊಡ್ತೀವಿ ಪೇಷಂಟ್ಸ್ಗೆ.
ಈಗ ಸಾಮಾನ್ಯವಾಗಿ ಕುಟುಂಬದಲ್ಲಿ ಈ ತಂಬಾಕು ಸೇವನೆ ಮಾಡೋರು ಇದ್ದೇ ಇರ್ತಾರೆ ಈ ಭಾಗದಲ್ಲಿ, ಹಳ್ಳಿಯಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಆದರೆ ಅವರು ಈ ಹಾಸ್ಪಿಟ್ಲಿಗೆ ಅವ್ರನ್ನ ಕರ್ಕೊಂಡು ಹೋದರೆ ಈ ಡಿ ಅಡಿಕ್ಷನ್ ಪ್ರೊಸೀಜರ್ಗೆ ಅವರು ಸಹಕಾರ ಕೊಡಲ್ಲ. ಸೊ ಅವರು ಅವ್ರನ್ನ ಯಾವ ರೀತಿ ನೀವು ಈ ಪ್ರೊಸೀಜರಲ್ಲಿ ಇನ್ವಾಲ್ವ್ ಮಾಡ್ತೀರಾ?
ಸೊ ಅವರಿಗೆ ಫಸ್ಟ್ ಅಂದರೆ ನಾವು ಕನ್ವಿನ್ಸ್ ಮಾಡಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಬೇಕು. ಪೇಷಂಟ್ ಆಲ್ರೆಡಿ ಸ್ವಲ್ಪ ಅವರು ಟೆನ್ಷನಲ್ಲಿ ಇರ್ತಾರೆ, ಓರಲ್ ಕಂಡೀಷನ್ ಹಿಂಗಾಗಿದೆ ಹಂಗಾಗಿದೆ ಅಂತ. ಸೊ ಫಸ್ಟ್ ಅವ್ರಿಗೆ ನಾವು ಅಸೆಸ್ ಮಾಡಿ ಕನ್ವಿನ್ಸ್ ಮಾಡಿ ಆಮೇಲೆ ಅಸಿಸ್ಟ್ ಮಾಡ್ಬೇಕು ಸರ್. ಹೆಂಗೆ ಮಾಡಬೇಕು, ಇದರಿಂದ ಏನಾಗುತ್ತೆ, ಆಮೇಲೆ ಫೈವ್ ಏಸ್ ಫೈವ್ ಆರ್ಸ್ ಅಂತ ಮಾಡೆಲ್ ಇದೆ, ಆ ಪ್ರಕಾರ ಫಸ್ಟ್ ಅಸೆಸ್ಮೆಂಟು, ಆಮೇಲೆ ಇದು ಏನಂತಾರೆ ಅವರಿಗೆ ಎದ್ರ ಸಲುವಾಗಿ ಮಾಡಬೇಕು ಅದೇ ಬಗ್ಗೆ ಪೂರ ಹೇಳಬೇಕು ಸರ್. ಮಾಡಿದ್ರೆ ಏನಾಗುತ್ತೆ, ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಇದ್ರದ್ದು ಲಾಸ್ಟ್ ಮೂಮೆಂಟ್ ಕಾನ್ಸಿಕ್ವೆನ್ಸಸ್ ಏನಿರುತ್ತೆ ನಿಮ್ಮ ಹೆಲ್ತ್ ಮೇಲೆ ಅಂತ.
ತುಂಬಾ ಜನರು ಹಾಸ್ಪಿಟಲ್ ಬರ್ಲಿಕ್ಕೆ ಹಿಂಜರಿತಾರೆ. ಮನೆಯಲ್ಲಿ ಏನಾದರೂ ಅವರಿಗೆ ಯಾರಾದರೂ ಮನೆಯಲ್ಲಿ ಈ ತಂಬಾಕು ಸೇವನೆಗೆ ತುತ್ತಾಗಿದ್ರೆ ಮನೆಯ ಉಳಿದ ಸದಸ್ಯರು ಅವ್ರನ್ನ ಆ ತಂಬಾಕು ಸೇವನೆಯಿಂದ ಹೊರತರಲಿಕ್ಕೆ ಮನೆಯಲ್ಲಿ ಏನಾದರೂ ಪರಿಹಾರ ಉಪಾಯಗಳೇನಾದರೂ ಇದೆಯಾ?
ಸೊ ಮನೆಯಲ್ಲಿ ಅಂದ್ರೆ ಇವಾಗ ಹ್ಯಾಬಿಟ್ ಇದೆ, ಇದು ಟೊಬ್ಯಾಕೊ ಯೂಸ್ ಮಾಡ್ತಾರೆ ಅಂತ ಗೊತ್ತಿರುತ್ತೆ, ಯಾವ ಟೈಮಲ್ಲಿ ಯಾರು ಯೂಸ್ ಮಾಡ್ತಾರೆ. ತುಂಬಾ ಎಡಿಕ್ಷನ್ ಇದ್ರೆ ಬೆಳಗ್ಗೆ ಸ್ಟಾರ್ಟ್ ಎದ್ಮೇಲೆನೆ ಸ್ಟಾರ್ಟ್ ಮಾಡ್ತಾರೆ ಗುಟ್ಕಾ ತಿನ್ನೋದು ಇದೆಲ್ಲ. ಸೊ ಆ ಮೂಮೆಂಟಲ್ಲಿ ಮನೆಯಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅವ್ರು ಏನ್ ಮಾಡಬೇಕು, ಆ ಮೂಮೆಂಟಲ್ಲಿ ಅವ್ರ ಕೈಯಲ್ಲಿ ಟೊಬ್ಯಾಕೊ ಅದು ಸ್ಯಾಚೆಟ್ ಗುಟ್ಕಾ ಅದು ಏನು ಕೊಡಬಾರ್ದು. ಏನಾದರೂ ಜ್ಯೂಸ್ ಕೊಡೋದು ಅಥವಾ ಡೈರೆಕ್ಟ್ ಆಗಿ ಬ್ರೇಕ್ಫಾಸ್ಟ್ ಕೊಡೋದು. ಅದು ಏನು ತಿನ್ಬೇಕನ್ನೋ ಮೂಮೆಂಟ್ ಇರುತ್ತಲ್ಲ, ಆ ಮೂಮೆಂಟನ್ನು ಅವ್ರು ಚೇಂಜ್ ಮಾಡಿ ಡಿಸ್ಟ್ರಾಕ್ಟ್ ಮಾಡಬೇಕು ಅವರಿಗೆ ಮೈಂಡು. ಆ ಆಕ್ಟಿವಿಟಿಯಿಂದ ಅವರಿಗೆ ಹಿಂಜರಿಸಬೇಕು. ಹಿಂಗೆ ಮಧ್ಯಾಹ್ನ ಅದು ಏನಾದರೂ ಮಾಡ್ತಾ ಇದ್ರೆ ಅವರಿಗೆ ಏನಾದರೂ ಬೇರೆ ಆಕ್ಟಿವಿಟೀಸಲ್ಲಿ ಈ ಕೆಲ್ಸಕ್ಕೆ ಹೋಗೋದಿದೆ, ಒಟ್ಟು ಮೈಂಡ್ ಡೈವರ್ಟ್ ಮಾಡ್ಬೇಕು ಸರ್ ಅವರಿಗೆ. ಅವ್ರ ಲಕ್ಷ್ಯ ಟೊಬ್ಯಾಕೊ ಯೂಸ್ ಮಾಡಬೇಕು ಅನ್ನೋ ಮೂಮೆಂಟಲ್ಲಿ ಅವ್ರಿಗೆ ಅದು ಯೋಚನೆ ತಲೆಯಿಂದ ತೆಗೆದು ಬಿಡಬೇಕು. ಹಾಗೆ ಮೋಟಿವೇಟ್ ಮಾಡ್ತಾನೆ ಇರಬೇಕು.
ಮೇಡಮ್, ಇವಾಗ ನಾವು ನೋಡ್ತೀವಿ ಸಮಾಜದಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈ ತಂಬಾಕು ಸೇವನೆಗೆ ಅಥವಾ ಸಿಗರೆಟ್ ಸೇವನೆಗೆ ತುತ್ತಾಗ್ತಿದ್ದಾರೆ. ಸೊ ಅದು ಅವರ ಆರೋಗ್ಯದ ಮೇಲೆ ಯಾವ ರೀತಿ ಲಾಂಗ್ ಟರ್ಮ್ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡುತ್ತೆ, ಮತ್ತು ನಮ್ಮ ಕುಟುಂಬದ ಜವಾಬ್ದಾರಿ ಆಗಿರ್ಬೋದು, ಸಮಾಜದ ಜವಾಬ್ದಾರಿ ಆಗಿರ್ಬೋದು, ಅವರನ್ನ ಈ ವಿಷಯದಿಂದ ಯಾವ ರೀತಿ ಮುಕ್ತರನ್ನಾಗಿಸೋದು ಮೇಡಮ್?
ಸೊ ಇದು ಫಸ್ಟ್ ಅಂದರೆ ಇವಾಗ ಜಾಸ್ತಿ ಯೂಸ್ ಎದಕ್ಕಂದರೆ because of the social media and friend circle, life style, ಇದೆಲ್ಲ ಹ್ಯಾಬಿಟ್ಸಿಂದ ಈ ಇನ್ಫ್ಲುಯೆನ್ಸ್ ಆಗ್ತಾ ಇದ್ದಾರೆ. ಸೊ ಫಸ್ಟ್ ನಾವು ಏನಂದರೆ ಅವರಿಗೆ ಇದ್ರ ಬಗ್ಗೆ ನಾಲೆಜ್, ಆಟಿಟ್ಯೂಡ್ ಪ್ರಾಕ್ಟೀಸ್ ಅಥವಾ ಪರ್ಸೆಪ್ಷನ್, ಅವ್ರದ್ದು ಏನಿದೆ ಒಪಿನಿಯನ್ನು, ಥಿಂಕಿಂಗು ಅದು ಚೇಂಜ್ ಮಾಡ್ಬೇಕು ಸರ್ ಮೇನ್. ಅದಕ್ಕಂದರೆ ನಾವು ಅವರಿಗೆ ಫಸ್ಟ್ ಓರಲ್ ಹೆಲ್ತ್ ಎಜುಕೇಷನ್ ಕೊಡಬೇಕು, ಓರಲ್ ಹೆಲ್ತ್ ಪ್ರಮೋಷನ್ನು, ಇದು ಬಿಹೇವಿಯರಲ್ ಚೇಂಜ್. ಫಸ್ಟ್ ಏನಂದರೆ ಇದೆಲ್ಲ ಹ್ಯಾಬಿಟ್ಸ್ ನಾವು ಬಿಡಿಸ್ಬೇಕಾದ್ರೆ ಅವರಿಗೆ ಇದ್ರ ಬಗ್ಗೆ ಹೇಳಬೇಕಾಗತ್ತೆ ಸರ್. ನಾಲೆಜ್ ಇನ್ಕ್ರೀಸ್ ಮಾಡಬೇಕು. ಎದಕ್ಕೆ importance, what is the importance of quitting tobacco, why you should not use it, if you use it what happens, ಇದೆಲ್ಲ ಅವ್ರಿಗೆ ಹೇಳಿದ್ರೆ ಆಟೋಮೆಟಿಕಲಿ ಅವ್ರ ಬಿಹೇವಿಯರಲ್ಲಿ ಚೇಂಜ್ ಆಗುತ್ತೆ. Knowledge will influence attitude, attitude will influence the behaviour. So it is like inter related.
Madam, ತಾವು ಆಗ್ಲೇ ಹೇಳ್ತಿದ್ರಿ ಪುರುಷರಷ್ಟೇ ಅಲ್ಲ ಮಹಿಳೆಯರು ಕೂಡ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ. ಈ ಮಹಿಳೆಯರು ತಂಬಾಕು ಸೇವನೆ ಮಾಡೋದ್ರಿಂದ ಅವರ ಆರೋಗ್ಯದ ಮೇಲೆ ಯಾವೆಲ್ಲ ಪರಿಣಾಮಗಳಾಗುತ್ತೆ madam?
So similar effects. If ಇದು smoking habit during the pregnancy period ಅದು ಏನಾದರೂ ಇದ್ರೆ it will have an effect on the Baby also.
ಹಾಂ ಹಾಂ
So they have to take the precautions.
Hmm hmm
You actually habit ಹಾಕೊಳ್ಳೇಬಾರ್ದು for almost one or two years.
Hmm hmm hmm
ಅದು ಇನ್ಫ್ಲುಯೆನ್ಸ್ ಡೆಫಿನೆಟ್ಲಿ ಆಗುತ್ತೆ sir on the developing baby it will affects.
hmm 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 ಇದು ಯಾವ ಹಂತದಲ್ಲಿ ಈಗ?
Preterm ಬರ್ತ್ಸ್ ಅದು ಅದು ಎಫೆಕ್ಟ್ ಆಗುತ್ತೆ.
ಹಾಂ ಹಾಂ ಓಕೆ.
ಹ್ಞೂ
ಈಗ ಈ ತಂಬಾಕು ಸೇವನೆ ಕೊನೆಗೆ ಕ್ಯಾನ್ಸರ್ ಹಂತಕ್ಕೆ ಹೋಗೋ ಸಾಧ್ಯತೆ ಇರುತ್ತಲ್ಲ ಮೇಡಮ್, ಅದು ಅಂದರೆ ಎಷ್ಟು ವರ್ಷದ ನಂತರ ಅದು ಕ್ಯಾನ್ಸರ್ಗೆ ತುತ್ತಾಗ್ಬೋದು?
ಹ್ಞೂ
ಆ ಲಕ್ಷಣಗಳು ಏನಿರುತ್ತೆ, ಜನರಿಗೆ ಹೇಗೆ ಗೊತ್ತಾಗುತ್ತೆ ಅಂತ?
ಸೊ ಲಕ್ಷಣಗಳಂದರೆ ಫಸ್ಟಿಗೆ ಅವರಿಗೆ ಬಾಯಲ್ಲಿ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಏನಾದರೂ ತಿಂದರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸೆಕೆಂಡು ಬಾಯಿ ಓಪನ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾವು ಮಿನಿಮಮ್ ಎಷ್ಟು ಓಪನ್ ಮಾಡ್ತೀವಿ ಅದು ಕನ್ಸ್ಟ್ರಕ್ಟೆಡ್ ರಿಸ್ಟ್ರಿಕ್ಟೆಡ್ ಓಪನಿಂಗ್ ಆಗುತ್ತೆ ಅಥವಾ ಕನ್ಸ್ಟ್ರಿಕ್ಟೆಡ್ ಓಪನಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬಾಯಿ ಉರಿಯುತ್ತೆ, ಏನಾದರೂ ತಿಂದರೆ ಎಲ್ಲ ಖಾರ ಇದು ಅನಿಸುತ್ತೆ, ನೀರು ಕುಡಿದ್ರೆ ಗಂಟ್ಲಲ್ಲಿ ನೋವಾಗುತ್ತೆ.
ಓಕೆ. ಹ್ಮ್
ಇದು ಸಿವಿಯರ್ ಓರಲ್ ಸಬ್ಮ್ಯೂಕೋಸ್ ಫೈಬ್ರೋಸಿಸ್ ಕಂಡೀಷನಲ್ಲಿ.
ಹ್ಮ್ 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 ಹ್ಮ್
ಇದಕ್ಕಿಂತ ಮುಂಚೆ ನೋಡಿದ್ರೆ ಅವರು ಸೆಲ್ಫ್ ಎಕ್ಸಾಮಿನೇಷನ್ ಮಾಡಿದ್ರೆ ನಾವು ಬಾಯಲ್ಲಿ on the inner side, inner aspect of ಇದು ಬಕಲ್ ಮ್ಯೂಕೋಸಾ ಚಿಕ್ಸ್ ಒಳಗಡೆ ನೋಡಿದ್ರೆ ಅಲ್ಲಿ ವೈಟ್ ಪ್ಯಾಚಸ್ಸು.
ಹ್ಮ್ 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 ಹ್ಮ್
ಸೊ ಅದು ಸಿಂಪ್ಟಮ್, ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತೀವಲ್ಲ, ಅದೆಲ್ಲ ಸಿಂಪ್ಟಮ್ಸ್.
ಹ್ಮ್ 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 ಅಂದರೆ ಈ ಓರಲ್ ಕ್ಯಾನ್ಸರ್ ಆರಂಭಿಕ ಹಂತದಲ್ಲಿ ಕಂಪ್ಲೀಟ್ಲಿ ಕ್ಯೂರೇಬಲ್ ಮೇಡಮ್ ಅದು?
ಹಾಂ, ಕ್ಯೂರೇಬಲ್ಸ್.
ಹಾಂ, ಯಾವ ಹಂತದವರೆಗೂ ಅದು curable madam?
First and second ಸ್ಟೇಜ್ವರೆಗೂ we can cure it.
ಓ, ಹಂತಗಳಂತ ಇದೆಯಾ ಓರಲ್ ಕ್ಯಾನ್ಸರಲ್ಲಿ?
ಇದೆ ಸ್ಟೇಜ್ ಒನ್ ಟೂ ತ್ರೀ ಅಂತ.
ಹ್ಮ್ ಓಕೆ. ಹಾಂ ಹಾಂ
ಅದು ಎಷ್ಟು ಜಲ್ದಿ ನಾವು ಡಯಾಗ್ನೋಸ್ ಮಾಡಿ ಪ್ರಿವೆಂಟಿವ್ ಮೆಷರ್ಸ್ ತೊಗೊಂಡ್ರೆ we can control the further development of oral cancer.
ಹ್ಮ್ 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 ಈಗ ಮತ್ತೆ ನಿಮ್ಮ ಕಾಲೇಜ್ ವತಿಯಿಂದ ಏನಾದರೂ ಈ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಮೇಡಮ್, ತಂಬಾಕು ಸೇವನೆಯಿಂದ ಏನೆಲ್ಲ ದುಷ್ಪರಿಣಾಮಗಳು ಉಂಟಾಗುತ್ತೆ ಅಂತ?
ಇದು ನಾವು ಎವ್ರಿ ಇಯರ್ ಮಾಡ್ತೀವಿ ಸೊ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಈ World No Tobacco Day ಈ one week full starting from twenty first to thirty ಫಸ್ಟ್ವರೆಗೂ ten days various activities programs ಎಲ್ಲ ಮಾಡ್ತೀವಿ ಸರ್.
hmm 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 ಹಾಂ, ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀರಾ ಮೇಡಮ್?
ನಿನ್ನೆ ಅಂದರೆ ಇದು National Tobacco Control N R T C ಅಂತೀವಲ್ಲ sir, National Tobacco Control Programme ಅವರಿಂದ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದರಲ್ಲಿ ಏನಂದರೆ inter college seminar competition, interns ಆಗಲಿ ಪಿ ಜಿ ಸ್ಟೂಡೆಂಟ್ಸ್ ಆಗಲಿ ಕಾಲೇಜ್ ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡಿ ಅವರು ಈ ಟೊಬ್ಯಾಕೊ ರಿಲೇಟೆಡ್ ಟಾಪಿಕ್ ಮೇಲೆ ಸೆಮಿನಾರ್ ಪ್ರೆಸೆಂಟೇಷನ್ಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಬೆಸ್ಟ್ ಪ್ರೆಸೆಂಟೇಷನ್ಸ್ ಯಾರು, ಅದರಲ್ಲಿ ವೇರಿಯಸ್ ಕಂಡೀಷನ್ಸ್ ಮೇಲೆ ಮಾರ್ಕ್ಸ್ ಅಲಾಟ್ ಮಾಡಿ ಕ್ಯಾಂಡಿಡೇಟ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ಆದಮೇಲೆ ಹೀಗೆ ಬೇರೆ ಆ್ಯಕ್ಟಿವಿಟೀಸು ಬೇರೆ ಕಾಲೇಜಸಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವಾಗ ನ್ಯೂಸ್ ಪೇಪರಲ್ಲೂ ನಾವು ಆರ್ಟಿಕಲ್ ಪಬ್ಲಿಷ್ ಮಾಡ್ಬೋದು.
ಹ್ಮ್ ಹ್ಮ್
ಇವಾಗ ನಾನು ಇಂಡಿವಿಜುವಲ್ ಇದು ಮಾಡ್ತಾ ಇದ್ದೀನಿ, ಕಾಲೇಜ್ ಕಡೆಯಿಂದ ನಾವು ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡ್ಬೋದು, ಬಹಳಷ್ಟು ಆ್ಯಕ್ಟಿವಿಟೀಸ್ ಮಾಡ್ಬೋದು ಸರ್.
ಹ್ಮ್ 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 ಈಗ ಸಾಮಾನ್ಯವಾಗಿ ನಾವು ಫ್ರೆಂಡ್ಸ್ ಗ್ರೂಪಲ್ಲೆಲ್ಲ ನೋಡ್ತಿರ್ತೀವಿ, ಒಂದು ಸಿಗರೆಟ್ ಸೇದೋದ್ರಿಂದ ಏನಾಗಲ್ಲ, ಒಂದು ಸೇದ್ ಬಿಡೋಣ ಅಂತಾರೆ. ಈ ಮಾತು ಎಷ್ಟು ಸರಿ ಮೇಡಮ್?
ಅದೇ ಸರ್, ಫಸ್ಟಿಗೆ ಇದು ಹ್ಯಾಬಿಟ್ಟು ಸ್ಟಾರ್ಟ್ ಆಗೇಬಾರ್ದು. ಈ ಲೈಫ್ ಸ್ಟೈಲ್ ಇದೆ ಅಲ್ಲ, ವೇರಿಯಸ್ ಫ್ಯಾಕ್ಟರ್ಸ್ ಇನ್ಫ್ಲುಯೆನ್ಸ್ ಆಗುತ್ತೆ. ಆ ನೋಡೋಣ ಒಂದ್ಸಲ ಏನಾಗುತ್ತೆ, ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲಿ ಇದು ತುಂಬಾ ಇದೆ, ಒಂದ್ಸಲ ಮಾಡಿದ್ರೆ ಏನಾಗಲ್ಲ ಅಂತ. ಅದು ಅದೇ ಪ್ರೆಸೆನ್ಸ್ ಆಫ್ ನಿಕೋಟಿನ್, ಅದು ಒಂದ್ಸಲ ಯೂಸ್ ಮಾಡಿದ್ರೆ ಏನ್ ಅನ್ಸುತ್ತೆ, ಓ ಇನ್ನೊಂದ್ಸಲ ಯೂಸ್ ಮಾಡೋಣ, ಇನ್ನೊಂದ್ಸಲ ಮಾಡೋಣ, ಎಲ್ಲ ಫ್ರೆಂಡ್ಸ್ ಜೊತೆ ಮಾಡೋಣ, ಹಿಂಗಾಗಿ ಅದು ಹ್ಯಾಬಿಟ್ ಆಗಿ ಡೆವಲಪ್ ಆಗ್ತಾನೆ ಹೋಗುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್. ಈಗ ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಒಂದಿದೆ ಮೇಡಮ್, ಅದ್ರ ಬಗ್ಗೆ ಹೇಳಿ ಮೇಡಮ್, ಅದೇನದು, ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಕಾರ್ಯನಿರ್ವಹಿಸುತ್ತೆ ಅಂತ.
ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿಯಲ್ಲಿ ಸರ್ ನಿಕೋಟಿನ್ ಪ್ರಾಡಕ್ಟ್ಸ್ ಬರುತ್ತೆ. ಅದು ಏನಂದ್ರೆ ಯೂಸ್ ಮಾಡ್ಬೋದು. ಈ ಗಮ್ಸ್ ಅಂತ ಬರುತ್ತೆ, ಸ್ಮಾಲ್ ಗಮ್ಸ್, ಅದು ಚಿವೇಬಲ್ ಇದೆ. ಆ, ಅದು ಯೂಸ್ ಮಾಡಿ ಟೂ ತ್ರೀ ಮಿನಿಟ್ಸ್ ಆಮೇಲೆ ಇದು ಮಾಡಬೇಕು. ಆಮೇಲೆ ಬೇರೆಷ್ಟು ವೆರೈಟೀಸ್ ಇದು ಇದೆ sir, gums, nicotine patches, different products ಇದೆ ಸರ್ ಅದರಲ್ಲಿ.
ಹ್ಮ್ ಹ್ಮ್ ಈಗ ತುಂಬಾ ಜನ ಹೇಳ್ತಾರೆ ಮೇಡಮ್, ಈಗ ತಂಬಾಕು ಸೇವನೆ ತುಂಬಾ ವರ್ಷ ಮಾಡ್ತಿರ್ತಾರೆ, ಸಡನ್ ಆಗಿ ಬಿಟ್ರೆ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ಹೇಳ್ತಾರೆ, ಇದು ಎಷ್ಟು ಸತ್ಯ?
ಕಾಂಪ್ಲಿಕೇಶನ್ಸ್ ಅನ್ನೋಕ್ಕಿಂತ ಮುಂಚೆ ಸರ್, ಇದು ಎಲ್ಲ ವಿಡ್ರಾಲ್ ಸಿಂಪ್ಟಮ್ಸ್.
ಹ್ಮ್ ಹ್ಮ್ ಏನೆಲ್ಲ ಇರುತ್ತೆ ಮೇಡಮ್ ವಿಡ್ರಾಲ್ ಸಿಂಪ್ಟಮ್ಸ್?
ಅಂದ್ರೆ ಕ್ರೇವಿಂಗ್ ಜಾಸ್ತಿ ಆಗುತ್ತೆ ಸರ್. ಈಗ ಬಿಟ್ಟಿರ್ತೀವಿ, ಬಿಡಕ್ಕಾಗಲ್ಲ, ಯೂಸ್ ಮಾಡ್ ಮಾಡಬೇಕು ಮಾಡಬೇಕು ಮಾಡಬೇಕು, ಇರಿಟೇಬಲ್ ಆಗ್ತಾನೆ ಮನುಷ್ಯ. ಏನಾದ್ರೂ ಮಾತಾಡಕ್ ಹೋದ್ರೆ ಚಿಡ್ ಚಿಡ್ಪನ್, ಆಮೇಲೆ ಜಲ್ದಿ ಸಿಟ್ಟಿಗೆ ಬರೋದು, ಟೈಮ್ಲಿ ಕೋಆಪರೇಟ್ ಮಾಡಲ್ಲ, ಯಾವ ಕೆಲ್ಸನಲ್ಲೂ ಇಂಟ್ರೆಸ್ಟ್ ತೋರ್ಸಲ್ಲ. ಅವು ಫುಲ್ ಅವ್ರ ಫೋಕಸ್ಸು ಯೂಸ್ ಮಾಡಬೇಕು, ಯಾವಾಗ ನಾನು ತಿಂತೀನಿ ಅಂತ ಆ ಆ ಹಂತ ಮಟ್ಟಿಗೆ ಎಡಿಕ್ಷನ್ ಇದರಲ್ಲಿರ್ತಾರೆ.
ಈಗ ಈ ಸಿಗರೆಟ್ಸ್ ಇದು ಯಾವ ಪ್ರಕಾರದ ಸಿಗರೆಟ್ ಅಂದ್ರೆ ಇದು ಇದು ಸೇಫಾ ಹೇಗೆ ಮೇಡಮ್ ಇದು?
ಇದು compare to other products safe ಇದೆ ಸರ್, ಬಟ್ ಯಾವುದೇ ಪ್ರಾಡಕ್ಟ್ ಅನ್ನು we should not use it.
Okay
Complete we should actually not think about using tobacco. ಈ ಸಿಗರೇಟ್ಸ್ ಆಗಲಿ ಅಥವಾ ಯಾವುದೇ ಪ್ರಾಡಕ್ಟ್ಸ್ ಬಗ್ಗೆ ನಾವು ಆ್ಯಕ್ಚುಲಿ ಇದು ಅಡ್ವರ್ಟೈಸ್ಮೆಂಟ್ ಆಗಲಿ, ಪ್ರೊಡಕ್ಷನ್ ಆಗಲಿ ಅಥವಾ ಸಪ್ಲೈ ಆಗಲಿ ಏನು ಮಾಡೇಬಾರ್ದು. ಅದು ಮಾತ್ರ ನಾನು ಹೇಳ್ತೇನೆ ಸರ್. ಆ್ಯಕ್ಚುಲಿ ಇದು ಮಾಡಬಾರ್ದು. ಈ ಕಂಪ್ನೀಸ್, ನಿಕೋಟಿನ್ ಕಂಪ್ನೀಸ್ ಅವರು ಈ ವರ್ಷದ ಏನು ಥೀಮ್ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಅವ್ರು ಮೇನ್ ಫೋಕಸ್ ಮಾಡ್ತಾ ಇರೋದು ಮಾರ್ಕೆಟಿಂಗ್ ಸ್ಟ್ರಾಟಜೀಸ್. ಅದರಲ್ಲಿ ಅವ್ರು ಫಸ್ಟ್ ಸ್ಟೆಪ್ ಯೂಸ್ ಮಾಡೋದು ಇದು ಎಡಿಟಿವ್ಸ್, ಫ್ಲೇವರಿಂಗ್ ಏಜೆಂಟ್ಸು, ಎಡಿಟಿವ್ಸು, ಪ್ಯಾಕೇಜಿಂಗ್ ಮೇಲೆ ಮತ್ತೆ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ಸು ಅದ್ರ ಮೇಲೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಡ್ವರ್ಟೈಸ್ಮೆಂಟ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ, ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಆ ಪ್ಯಾಕೇಜಿಂಗು ಹೆಂಗಿರುತ್ತೆ ಅಂದ್ರೆ ಜಾಸ್ತಿ ಅಪೀಲಿಂಗ್ ಆಗಿರುತ್ತೆ, so that it attracts the users. So ಇದನ್ನೆಲ್ಲ ನಾವು ಕಡಿಮೆ ಮಾಡಬೇಕು. ಹೆಂಗಂದ್ರೆ first ban the use of flavours, ಅದು ಪ್ರಾಡಕ್ಟ್ಸ್ ಅಲ್ಲಿ ಬ್ಯಾನ್ ಮಾಡಿಬಿಡ್ಬೇಕು. Second regulate the products design ಅಂತ ಬರುತ್ತೆ. ಈಗ ಇವರು ಜಾಸ್ತಿ ಅಪೀಲಿಂಗ್ ಆಗಿ ಪ್ಯಾಕೇಜಿಂಗ್ ಮೇಲೆ ತುಂಬಾ ಫೋಕಸ್ ಮಾಡ್ತಾರೆ. ನಾವು ಅದಕ್ಕೆ ಏನ್ ಮಾಡಬೇಕು, it should be less appealing. ಅದ್ರ ಮೇಲೆ ಇನ್ಸ್ಟ್ರಕ್ಷನ್ಸ್ ಇರಬೇಕು, ಏನಾಗುತ್ತೆ harmful effects, it should be less addictive, less harmful, less toxic, ಆ ಟೈಪ್ ಇದು ಏನಂತಾರೆ ಪ್ರಾಡಕ್ಟ್ಸ್ ಡಿಸೈನ್ ಮಾಡಬೇಕು.
ಓಕೆ
Next plain packagings.
ಅದು ಬಿಟ್ಟು ಮತ್ತೆ ಅಂದರೆ we have to ban the advertising, promotion.
hmm
They use celebrities to promote their tobacco products.
ಹೌದು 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 ಹೌದು.
That is the severe the step that is being used because it affects lots of people, sir, because millions of followers ಇರ್ತಾರೆ.
hmm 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 ಹ್ಮ್
ಒಬ್ಬರು ಸೆಲೆಬ್ರಿಟಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ they start using them, so it affects their health.
ಹ್ಮ್ ಹೌದು ಹೌದು. Hmm
So first step, ban the advertisements, promotion, sponsorship ಎಲ್ಲ.
hmm
ನೆಕ್ಸ್ಟ್ ಅಂದರೆ ಈ ಪಬ್ಲಿಕ್ ಪ್ಲೇಸಸ್ಸಲ್ಲಿನೂ they should be made free of tobacco use.
ಹ್ಮ್ Hmm madam, ಈಗ ಆ, ಪ್ರತಿ ವರ್ಷ ಮೇ ಮೂವತ್ತೊಂದನ್ನು ನಾವು ತಂಬಾಕು ರಹಿತ ದಿನ ಅಂತ ಆಚರಣೆ ಮಾಡ್ತೀವಿ. ಈಗ ಕ- ನಮ್ಮ ಕೇಳುಗರಿಗೆ ಈ ತಂಬಾಕು ದುಷ್ಪರಿಣಾಮದ ಬಗ್ಗೆ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮೇಡಮ್?
ಕಿವಿ ಮಾತು ಮ- ಇದು ಟೊಬ್ಯಾಕೊ ಪ್ರಾಡಕ್ಟ್ಸು ಯೂಸ್ ಮಾಡಬೇಡಿ.
ಹ್ಮ್
ಎಡಿಕ್ಷನ್ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಹ್ಮ್ ಹ್ಮ್
ಒಂದ್ಸಲ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಟೈಮು ಬಿಡೋಕ್ಕೆ ತುಂಬ ಡಿಫಿಕಲ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಕ್ರಾನಿಕ್ ಯೂಸ್ ಆಗಿದ್ದರೆ, ಯೂಸ್ ಮಾಡ್ತಾ ಹೋಗಿದ್ರೆ ಓರಲ್ ಕ್ಯಾನ್ಸರ್ ಆಗ ಡೆವಲಪ್ ಆಗೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಸ್ಮೋಕರ್ಸ್ ಪ್ಯಾಲೆಟ್ ಆಗಲಿ, ಲ್ಯೂಕೋಪ್ಲೇಕಿಯಾ, ಎರಿಥ್ರೋಪ್ಲೇಕಿಯಾ, ಬರೀ ಇದು ಓರಲ್ ಕಂಡೀಷನ್ಸ್ ಎಲ್ಲ ಜನರಲ್ ಹೆಲ್ತ್ ಮೇಲೂ ಸಿವಿಯರ್ ಎಫೆಕ್ಟ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ನಿಮ್ಮ ಕಾಲೇಜಲ್ಲಿ ನೋಡಿದ ಹಾಗೆ ಈ ಗ್ರಾಮೀಣ ಭಾಗದ ಆ, ರೋಗಿಗಳು ಜಾಸ್ತಿ ಇರ್ತಾರೋ ಅಥವಾ ನಗರ ಪ್ರದೇಶದ ರೋಗಿಗಳು ಜಾಸ್ತಿ ಇರ್ತಾರೆ ಮೇಡಮ್, ಈ ತಂಬಾಕು ಸೇವನೆಗೆ ಸಂಬಂಧಪಟ್ಟ ಹಾಗೆ?
Rural areas compared to urban, but uh, urban rural it's mix because it has influenced all the population.
hmm hmm Okay. hmm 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 hmm
Rural ಆಗಲಿ ಇದು ಆಗಲಿ, it has affected, influenced the entire population.
ಹ್ಮ್ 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 ಕೇಳುಗರೆ, ಇದಾಗಿತ್ತು ವಿಶ್ವ ತಂಬಾಕು ರಹಿತ ದಿನದ ವಿಶೇಷ ತಂಬಾಕಿನ ದುಷ್ಪರಿಣಾಮದ ಕುರಿತಾಗಿ ಆರೋಗ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಿಮಗೆ ತಂಬಾಕು ದುಷ್ಪರಿಣಾಮದ ಬಗ್ಗೆ ಸಮಗ್ರ ಮಾಹಿತಿಯನ್ನು ಮಾಡಿಕೊಟ್ಟವರು Kalaburagi ಯ ಎಸ್ ನಿಜಲಿಂಗಪ್ಪ ಡೆಂಟಲ್ ಕಾಲೇಜಿನ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಸುವರ್ಣ ವಿ ಬಿರಾದರ್ ಅವರು. ನಿಮ್ಮೆಲ್ಲರ ಪರವಾಗಿ ಮೇಡಮ್ ನಿಮಗೆ ಧನ್ಯವಾದಗಳು.
Thank you sir, thank you.
ಇದುವರೆಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳು ಈ ಕುರಿತು Kalaburagi ಯ ಎಸ್ ನಿಜಲಿಂಗಪ್ಪ ಡೆಂಟಲ್ ಕಾಲೇಜ್ನ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ರಿ ವಿಭಾಗದ ಹಿರಿಯ ಪ್ರಾಧ್ಯಾಪಕರಾದ ಡಾ ಸುವರ್ಣ ವಿ ಬಿರಾದರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.